ಶ್ರೀರಾಮನು ರಾವಣನ ಸಂಹಾರಕ್ಕಾಗಿ ಭೂಮಿಗೆ ಬಂದ ವಿಷ್ಣುವಿನ ಅವತಾರ. ಹಿಂದೂ ಸಂಪ್ರದಾಯದಲ್ಲಿ ಭಗವಾನ್ ರಾಮನನ್ನು ಮರ್ಯಾದಾ ಪುರುಷೋತ್ತಮ ಎಂದು ಪರಿಗಣಿಸಲಾಗುತ್ತದೆ. ಮಾನವನು ಸಾಧಿಸಬಹುದಾದ ಪರಿಪೂರ್ಣತೆಯ ಎತ್ತರವನ್ನು ಉದಾಹರಿಸುವ ಪರಿಪೂರ್ಣ ವ್ಯಕ್ತಿ. ಭಗವಾನ್ ಕೃಷ್ಣನ ಜೊತೆಗೆ ಅವನು ವಿಷ್ಣುವಿನ ಪ್ರಮುಖ ಅವತಾರಗಳಲ್ಲಿ ಒಬ್ಬನೆಂದು ಪರಿಗಣಿಸಲ್ಪಟ್ಟಿದ್ದಾನೆ. ಧರ್ಮದ ರಕ್ಷಕ ಮತ್ತು ಪಾಲಕ ಮತ್ತು ಹಿಂದೂ ತ್ರಿಮೂರ್ತಿಗಳ ಭಾಗವಾಗಿದೆ. ರಾಮ ಕೇಂದ್ರಿತ ಪಂಥಗಳಲ್ಲಿ ಅವನನ್ನು ಅವತಾರಕ್ಕಿಂತ ಹೆಚ್ಚಾಗಿ ಪರಮಾತ್ಮನಂತೆ ನೋಡಲಾಗುತ್ತದೆ. ಅವನು ಸದ್ಗುಣದ ಮೂರ್ತರೂಪ ಮತ್ತು ಧರ್ಮ ಅಥವಾ ಸರಿಯಾದ ಕ್ರಿಯೆಗೆ ದೃಢವಾದ ಅನುಸರಣೆ. ಹೆಚ್ಚುವರಿಯಾಗಿ, ಭಗವಾನ್ ರಾಮನಿಗೆ ಎರಡು ಅರ್ಥಗಳಿವೆ: ತನ್ನ ಸ್ವಂತ ಇಚ್ಛೆಯಿಂದ ದಶರಥನ ಮಗ ರಾಮನ ಮೋಡಿಮಾಡುವ ರೂಪವನ್ನು ಪಡೆದವನು ಮತ್ತು ಯೋಗಿಗಳು ಸಂತೋಷಪಡುವ ಶಾಶ್ವತವಾದ ಆನಂದದಾಯಕ ಆಧ್ಯಾತ್ಮಿಕ ಸ್ವಯಂ.